ಇಂದಿನ ವಿಶೇಷವಾದ ಇನ್ನೊಬ್ಬರ ಜೊತೆ ಮದುವೆ ಆಗ್ತಾರೆ ಅಥವಾ ಬಿಟ್ಟು ಹೊರಟೋಗಿರ್ತಾರೆ, ಮತ್ತೆ ಏನೇ ಮಾಡಿದ್ರು ಅವ್ರು ಫೋನ್ ತೆಗಿಯಲ್ಲ, ಮತ್ತೆ ಬ್ಲಾಕ್ ಆಗ್ತಾರೆ. ಈ ತರ ಅನೇಕ ರೀತಿ ಸಮಸ್ಯೆಗಳು ನಮ್ ಪ್ರತಿದಿನ ಕಾಲ್ ಮಾಡಿ, ಯಾವಾಗ್ಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜ. ಜೈ ಗಣೇಶ. ಏನಪ್ಪಾ ನಮ್ಮ ವಿಶೇಷವಾಗಿ ಇವತ್ತು ವಶೀಕರಣ ಕಾರ್ಯಕ್ರಮದಲ್ಲಿ ಏನಪ್ಪಾ ಅಂದ್ರೆ ಅನೇಕ ಜನರ ಹೆಣ್ಮಕ್ಳಿಗೆ ಪಾಪ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಬಂದಿರ್ತಾರ, ಆದ್ರೆ ಗಂಡ ಪರಸ್ತ್ರೀ ಸಂಘದಲ್ಲಿ ಇರ್ತಾನೆ. ಹಾಗಾಗಿ ವಿಶೇಷವಾಗಿ ಹೆಣ್ಮಕ್ಳಿಗೆ ಎಷ್ಟು ನೋವಾಗುತ್ತೆ. ಮತ್ತೆ ಕೆಲವೊಬ್ರಿಗೆ ಏನಪ್ಪಾ ಅಂದ್ರೆ ಗಂಡ ತುಂಬಾ ಒಳ್ಳೆಯವಿರ್ತಾರೆ ಪಾಪ, ಆದ್ರೆ ಏನೋ ಒಂದು ಸಣ್ಣ ಕೋಪ ಇದರಿಂದ ಅವ್ರು ಬಿಟ್ಟು ತವ್ರ ಮನೆಗೆ ಸೇರ್ಕೊಂಡಿರ್ತಾರೆ. ಮತ್ತೆ ಕೆಲವೊಬ್ರಿಗೆ ಇಷ್ಟಪಟ್ಟಿರ್ತಾರೆ, ಮತ್ತೆ ಲವ್ ಮಾಡಿರ್ತಾರೆ, ಆದ್ರೆ ಕಾರಣಾಂತರಗಳಿಂದ ಇಬ್ಬರ ಮಧ್ಯೆ ಬ್ರೇಕಪ್ ಆಗಿ ಅವ್ರನ್ನ ಹೊರಟೋಗಿರ್ತಾರೆ. ಹಂಗಾಗಿ ವಿಶೇಷವಾಗಿ ನಿಮ್ಗೆ ಯಾರ್ಯಾರು ದೂರ ಆಗಿದಾರೋ ಮತ್ತೆ ಯಾರ್ಯಾರು ನಿಮ್ಗೆ ಸೇರಬೇಕು ಅವ್ರಿಗೋಸ್ಕರ ವಿಶೇಷವಾಗಿ ಇವತ್ತೊಂದು ಲೈವ್ ಕಾರ್ಯಕ್ರಮದಲ್ಲಿ ಯಾರ್ಯಾರು ನೋಡ್ತಾ ಇದ್ರೆ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇದಕ್ಕೆ ಬೇಕಾದ ಏನಪ್ಪಾ ಅಂದ್ರೆ ಪೇಪರ್ ತಗೊಂಡು ಓಂ ರಾಮ್ ರೀಂ ಧನಡಿ ನಮಃ, ಓಂ ರಾಮ್ ರೀಂ ಧನಡಿ ನಮಃ, ಓಂ ರಾಮ್ ರೀಂ ಧನಡಿ ನಮಃ, ಓಂ ರಾಮ್ ರೀಂ ಧನಡಿ ನಮಃ ಮೂರ್ ಸರಿ ಬರ್ಕೊಂಬೇಕಾಗತ್ತೆ. ಓಂ ರಾಮ್ ರೀಂ ಧನಡಿ ನಮಃ, ಓಂ ರಾಮ್ ರೀಂ ಧನಡಿ ನಮಃ. ತೋರಿಸ್ತೀನಿ ನಿಮಗೆ ನೋಡಿ, ಈ ತರ ಲೈವ್ ಅಲ್ಲಿ ನೋಡ್ಕೊಳ್ಳಿ. ಓಂ ರಾಮ್ ರೀಂ ಧನಡಿ ನಮಃ ಅಂತ ಮೂರ್ ಸರಿ ಬರೀಬೇಕಾಗತ್ತೆ. ವಿಶೇಷವಾಗಿ ಬರ್ಕೊಂಡು ಇದಕ್ಕೇನ್ ಮಾಡ್ಬೇಕಪ್ಪ ಅಂದ್ರೆ ವಿಶೇಷವಾಗಿ ಒಂದ್ ಸ್ವಲ್ಪ ಎಳ್ಳು ತಗೊಳ್ಳಿ. ಎಳ್ಳು ತಗೊಂಡು ಹಾಕ್ಬೇಕಾದಾಗ ಕೇಳ್ಕೊಳ್ಳಿ, ಎಲ್ಲಾ ಸಮಸ್ಯೆ ಅವರ ಹೆಸರು ಹೇಳಿ, ಅಥವಾ ಏನಾದ್ರು ವಸ್ತು ವಶೀಕರಣ ಆಗ್ಬೇಕಾದ್ರೂ ಕೂಡ ಅದಕ್ಕೂ ಕೂಡ ಮಾಡ್ಕೊಬೋದು. ವಿಶೇಷವಾಗಿ ಅವ್ರ ಹೆಸರು ಹೇಳ್ಬಿಟ್ಟು ಓಂ ಧನಡಿ ನಮಃ ವಶಾಯ ವಶಾಯ, ಓಂ ರಾಮ್ ರೀಂ ಧನಡಿ ನಮಃ ವಶಾಯ ವಶ. ಇದು ಸ್ವಲ್ಪ ಅರ್ಶಿನ ಬೆರೆಸಿದ್ರೆ ಇನ್ನೂ ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಓಂ ರಾಮ್ ರೀಂ ಧನಡಿ ನಮಃ, ಓಂ ರಾಮ್ ರೀಂ ಧನಡಿ ನಮಃ, ಓಂ ರಾಮ್ ರೀಂ ಧನಡಿ ನಮಃ, ಓಂ ರಾಮ್ ರೀಂ ಧನಡಿ ನಮಃ ಅಂತೇಳಿ ವಿಶೇಷವಾಗಿ ಅವ್ರು ಹೇಳ್ಬೇಕಾಗತ್ತೆ. ಅಥವಾ ಯಾವ್ದಾದ್ರು ವಸ್ತು ಕೂಡ ನೀವು ಮಾಡ್ಕೊಬೋದು, ಅಥವಾ ಮನೆ ವಶೀಕರಣ ಆಗ್ಲಿ, ಅಥವಾ ಶತ್ರುಗಳು ನಿಮ್ಮಿಂದ ದೂರ ಆಗ್ಬೇಕಾದ್ರೂ ಕೂಡ ವಿಶೇಷವಾಗಿ ಈ ತರ ಮಾಡ್ಕೊಳ್ಳಿ. ಓಂ ರಾಮ್ ರೀಂ ಧನಡಿ ನಮಃ ವಶಾಯ ವಶಾಯ ವಶಾಯ, ಓಂ ರಾಮ್ ರೀಂ ಧನಡಿ ನಮಃ ವಶಾಯ ವಶ. ನೋಡಿ ಈ ತರ ಓಂ ರಾಮ್ ರೀಂ ಧನಡಿ ನಮಃ ವಶಾಯ ವಶ. ಇದನ್ನ ಹಿಡ್ಕೊಂಡು ವಿಶೇಷವಾಗಿ ಇದಕ್ಕೆ ಒಂದು ಸ್ವಲ್ಪ ದಾರ ಸುತ್ತಬಿಡಿ. ಓಂ ರಾಮ್ ರೀಂ ಧನಡಿ ನಮಃ ವಶಾಯ ವಶ, ಓಂ ರಾಮ್ ರೀಂ. ಈ ದಾರ ಎಲ್ಲ ಗಂಧಿಗೆ ಅಂಗಡಿಯಲ್ಲಿ ಸಿಗ್ತವೆ, ತಗೊಂಡು ಓಂ ರಾಮ್ ರೀಂ ಧನಡಿ. ದುಡ್ಡಿಗೂ ಕೂಡ ವಿಶೇಷವಾಗಿ ಮಾಡ್ಕೊಬೋದು ಇದು. ದುಡ್ಡಿಗಾದ್ರೆ ಶ್ರೀಂ ಮಂತ್ರ ಹೇಳ್ಬೇಕಾಗತ್ತೆ. ಓಂ ರಾಮ್ ರೀಂ ಧನಡಿ ನಮಃ, ಓಂ ರಾಮ್ ರೀಂ. ನೋಡಿ ಯಂತ್ರ ತಯಾರಾಗ್ತಾ ಇದೆ. ಇದನ್ನ ನಿಮ್ಮ ಜೊತೆ ಇಟ್ಕೊಂಡು ಹೋಗ್ಬಿಟ್ರೆ ನಿಮ್ಗೆಲ್ಲ ಕೆಲಸಗಳು ಪರ್ಫೆಕ್ಟಾಗಿ ಆಗ್ತವೆ. ಓಂ ರಾಮ್ ರೀಂ ಧನಡಿ ನಮಃ, ಓಂ ರಾಮ್ ರೀಂ ಧನಡಿ ನಮಃ, ಓಂ ರಾಮ್ ರೀಂ ಧನಡಿ ನಮಃ.
ತರ ಇಟ್ಕೊಂಡು ಕೆಳಗಿನ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದನ್ನ 3 ಸರಿ ಕ್ಲೆನ್ಸಿಂಗ್ ಮಾಡಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ಇದನ್ನ ವಿಶೇಷವಾಗಿ ನಿಮ್ಮ ಜೊತೆ ಇಟ್ಕೊಂಡು 21 ದಿನ ಓಡಾಡಿ ನೋಡಿ. ಇದು ಪವರ್ಫುಲ್ ಮಂತ್ರ ಹೆಂಗಿರುತ್ತೆ. ನಿಮ್ಮೆಲ್ಲ ಇಷ್ಟಪಟ್ಟು ನಿಮ್ಗೆ ಸಿಗ್ಲಿ ಮತ್ತೆ ಇಷ್ಟಪಟ್ಟು ವಸ್ತುಗಳೆಲ್ಲ ಸಿಗ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷ ಲೈವ್ ಕಾರ್ಯಕ್ರಮ ಮುಗಿಸ್ತೀವಿ. Thank you, ಧನ್ಯವಾದಗಳು. ಜೈ ಗಣೇಶ್. ಓಂ ಧನಡಿ ನಮಃ ಶಾಯ, ಓಂ ಧನಡಿ ನಮಃ ಶಾಯ, ಓಂ ಧನಡಿ ನಮಃ ಶಾಯ. ಜೈ ಗಣೇಶ್.